ಯಲಬುರ್ಗಾ ತಾಲೂಕಿನ ಸುಕ್ಷೇತ್ರ ದಮ್ಮೂರು ಗ್ರಾಮದ ಶ್ರೀ ಭೀಮಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಮೂವತ್ತೈದನೇ ಪುರಾಣ ಮಹಾಮಂಗಳೋತ್ಸವ ನಿಮಿತ್ತ ಉಚಿತ ಸಾಮೂಹಿಕ ವಿವಾಹ, ಅನ್ನ ಸಂತರ್ಪಣೆ ಹಾಗೂ ಮಹಾರಥೋತ್ಸವವು ಬುಧವಾರ ಸಡಗರ ಸಂಭ್ರಮದೊಂದಿಗೆ ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಮಹಾರಥೋತ್ಸವಕ್ಕೆ ಚಾಲನೆ ಆರಂಭವಾಗ್ತಿದ್ದಂತೆಯೇ ಭಕ್ತರು ಬಾಳೆಹಣ್ಣು ಉತ್ತತ್ತಿಯನ್ನ ತೇರಿಗೆ ಎಸೆಯುವ ಮೂಲಕ ಹರಕೆ ತೀರಿಸಿದ್ರು. ತಾಲೂಕಿನ ವಿವಿಧ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ತೇರು ಎಳೆಯುವ ಮೂಲಕ ರಥೋತ್ಸವ ಯಶಸ್ವಿಗೊಳಿಸಿದ್ರು. ಮಹಾರಥೋತ್ಸವಕ್ಕೂ ಮುನ್ನ ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಯಲಬುರ್ಗದ ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ದಮ್ಮೂರು ಗ್ರಾಮದ ಜನರು ಜಾತ್ಯತೀತ ಮನೋಭಾವದಿಂದ ಬಾಳುವ ಮೂಲಕ ಈ ಗ್ರಾಮ ಮಾದರಿ ಗ್ರಾಮವಾಗಿದೆ. ಮಹಾದೇವತೆ ಇಟಗಿ ಶ್ರೀ ಭೀಮಾಂಬಿಕಾ ದೇವಿಯ ಆಶೀರ್ವಾದದಿಂದ ಇಲ್ಲಿಯ ಜನರು ಎಲ್ಲರೂ ಒಂದೇ ಎನ್ನುವ ಮನೋಭಾವದಿಂದ ಜೀವನ ಸಾಗಿಸುತ್ತಿದ್ದಾರೆ ಅಂತ ಹೇಳಿದರು. ಸಮಾರಂಭದ ಸಾನ್ನಿಧ್ಯವನ್ನ ಷಣ್ಮುಖಪ್ಪಜ್ಜ ಧರ್ಮರಮಠ, ನಾಗಲಿಂಗಪ್ಪಜ್ಜ ಧರ್ಮರಮಠ, ಶೇಖರಪ್ಪಜ್ಜ ಧರ್ಮರಮಠ, ಶರಣಯ್ಯ ಹಿರೇಮಠ ವಹಿಸಿಕೊಂಡಿದ್ರು. ಕಾರ್ಯಕ್ರಮದಲ್ಲಿ ತಾಲೂಕು ಹಾಲುಮತ ಸಮಾಜದ ಅಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳಾದ ಅರವಿಂದಗೌಡ ಪಾಟೀಲ್, ಹೀರಪ್ಪ ಕುಡಗುಂಟಿ, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ, ರೈತ ಮುಖಂಡ ರಸೂಲಸಾಬ ಹಿರೇಮನಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ರಾಜಪ್ಪ ಹಾಗೆದಾಳ, ಭೀಮಪ್ಪ ಜರಕುಂಟಿ, ದುರ್ಗಪ್ಪ ಹರಿಜನ, ಎಸ್ಕೆ ದಾನಕೈ, ವಸಂತ ಭಾವಿಮನಿ, ನಾಗರಾಜ ತಲ್ಲೂರ, ಈರಪ್ಪ ರಾವಣಕಿ ಸೇರಿದಂತೆ ಗ್ರಾಮದ ಜಾತ್ರಾ ಮಹೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ಕ್ಯಾಮರಾಮನ್ ಸಿಎ ಆದಿ ಜೊತೆ Mallikarjun Hadapada, N K S T V four, Yelaburga.
ಅನೇಕ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ದಮ್ಮೂರು ಗ್ರಾಮದಲ್ಲಿ ಹಾಕಿಕೊಂಡು ಯುವಕರು ಹಾಗೂ ಹಿರಿಯರ ಸಮ್ಮುಖವಾಗಿ ಎಲ್ಲ ಜಾತ್ಯತೀತವಾಗಿ ಆ ಭೀಮಾಂಬಿಕಾ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದೇವೆ. ಅದೇ ರೀತಿ ಅನೇಕ ಅನ್ನ ಸಂತರ್ಪಣೆ ಆ, ದಾನಿಗಳಿಂದ ಸಂಗ್ರಹ ಮಾಡಿಕೊಂಡು ಆ, ಪ್ರಸಾದವನ್ನು ವಿತರಿಸಲ ಮಾಡಲಾಯಿತು. ಆ, ಭಕ್ತಾದಿಗಳ ಅನೇಕ ಆ, ವಿಜೃಂಭಣೆಯಿಂದ ಆ, ರಥವನ್ನು ಆ, ರಥೋತ್ಸವವನ್ನು ಮುಂದುವರಿಸಿ ಆ ಭೀಮಾಂಬಿಕೆ ತಾಯಿಯ ಆ, ಜಾತ್ರೆಯಲ್ಲಿ ಎಲ್ಲರೂ ಭಾಗಿಯಾಗಿ ಜಾತ್ರೆಯನ್ನು ಅಚ್ಚುಕಟ್ಟಾಗಿ ಮಾಡಿ ಮಾಡುತ್ತೇವೆ ಎಂದು.
ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಸುಕ್ಷೇತ್ರ ದಮ್ಮೂರು ಗ್ರಾಮದಲ್ಲಿ ಶ್ರೀ ಮಹಾಶಿವಶರಣೆ ಭೀಮಾಂಬಿಕೆ ದೇವಿಯ ಮೂವತ್ತೈದನೇ ಜಾತ್ರಾ ಮಹೋತ್ಸವ, ಅದರ ಜೊತೆಗೆ ಹದಿನೇಳನೇ ವರ್ಷದ ಲಿಂಗೈಕ್ಯ ಪರಮ ಪೂಜ್ಯ ಗುರುಬಸಪ್ಪನವರ ಪುಣ್ಯ ಸ್ಮರಣೋತ್ಸವ, ಅದೇ ರೀತಿ ರೇಣಮ್ಮನವರ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ದಮ್ಮೂರು ಗ್ರಾಮದಲ್ಲಿ ವಿಶೇಷವಾಗಿ ಸುಮಾರು ಉಚಿತ ಸಾಮೂಹಿಕ ವಿವಾಹ ಜೊತೆಗೆ ಆ ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ದಮ್ಮೂರು ಗ್ರಾಮದ ವಿಶೇಷತೆ ಏನಂತಂದ್ರೆ ಸುಮಾರು ಆ ಮೂವತ್ತ ನಾಲ್ಕು ವರ್ಷಗಳ ಗತಿಸಿ ಮೂವತ್ತೈದನೇ ವರ್ಷಕ್ಕೆ ದಮ್ಮೂರು ಗ್ರಾಮದ ಸಮಸ್ತ ಜಾತ್ಯತೀತವಾಗಿ ಸರ್ವ ಧರ್ಮದವರು ಸೇರಿ ಈ ಒಂದು ಜಾತ್ರೆಯಲ್ಲಿ ಎಲ್ಲ ಆ ಹಿರಿಯರು ಮತ್ತು ಯುವಕರು ಎಲ್ಲರೂ ಒಗ್ಗಟ್ಟಿನಿಂದ ತಮ್ಮ ಒಂದು ಭಕ್ತಿ ಸೇವೆಯನ್ನು ಗೈದು ಇಡೀ ಯಲಬುರ್ಗಾ ತಾಲೂಕಿನಲ್ಲಿ ಒಂದು ಮಾದರಿಯ ಗ್ರಾಮವಾಗಿ ಜಾತ್ಯತೀತವಾಗಿ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಈ ಒಂದು ಆ, ಭೀಮಾಂಬಿಕಾ ಮಹಾಶಿವಶರಣಿಯ ಒಂದು ಚರಿತ್ರೆಯನ್ನು ನಾವು ತಿಳಿದುಕೊಂಡು ಅದ್ಭುತವಾಗಿರ್ತಕ್ಕಂಥ ಜಾತ್ರೆಯನ್ನು ದಮ್ಮೂರು ಗ್ರಾಮದಲ್ಲಿ ನಾವು ಒಂದು ಎಲ್ಲ ಭಕ್ತರ ಸಮೂಹದಲ್ಲಿ ಜರುಗಲಿದೆ.